ಭ್ರಷ್ಟ ಮುಕ್ತ ಆಡಳಿತಕ್ಕೆ ಸಹಕರಿಸಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಹಾಲು ಉತ್ಪಾದನೆ ರೈತರ ಸ್ವಾವಲಂಬಿ ಬದುಕಿಗೆ ಆಸರೆಯಾಗಿದ್ದು, ಅಧಿಕಾರಿಗಳು ಭ್ರಷ್ಟ ಮುಕ್ತ ಆಡಳಿತಕ್ಕೆ ಸಹಕರಿಸಬೇಕು ಎಂದು ಕೊಮುಲ್ ನಿರ್ದೇಶಕ ಹಾಗೂ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಧಿಕಾರಿಗಳಿಗೆ ಸಲಹೆ ನೀಡಿದರು. ತಾಲೂಕಿನ ಹೊರವಲಯದಲ್ಲಿರುವ ತಾಲೂಕಿನ ಹಾಲು ಒಕ್ಕೂಟ ತರಬೇತಿ ಶಿಬಿರ ಕಚೇರಿಗೆ ಭೇಟಿ ನೀಡಿದ ಅವರು, ಅಧಿಕಾರಿಗಳು ರೈತರ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಪ್ರತಿ ತಿಂಗಳು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಭೆ ಕರೆದು ಕುಂದುಕೊರತೆಗಳನ್ನು ಬಗೆಹರಿಸುವಂತಾಗಬೇಕು ಎಂದರು. ಇನ್ನು ರಸ್ತೆ ನಿರ್ಮಾಣಕ್ಕೆ ಶ್ರೀಕಾರ. ಜನಪ್ರತಿನಿಧಿ ಹಾಗೂ ಅಧಿಕಾರಿಗಳ ಪರಸ್ಪರ ಸಹಕಾರದಿಂದ ಆಡಳಿತ ಯಂತ್ರ ಸುಗಮವಾಗಿ ಸಾಗಲು ಸಾಧ್ಯ. ನಾನು ಇದೇ ಮೊದಲ ಬಾರಿ ಕೋಲಾರ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ ಮತ್ತು ಶಾಸಕನಾದ ಕಾರಣ ನನ್ನ ವಿಶೇಷ ಅನುದಾನ ಹಾಗೂ ಸಹಕಾರಿ ಸಂಘದಲ್ಲಿ ಬರುವ ಹಣದಲ್ಲಿ ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಡೇರಿಗಳ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಮತ್ತು ಕಾರಹಳ್ಳಿ ಮುಖ್ಯ ರಸ್ತೆಯಿಂದ ತರಬೇತಿ ಶಿಬಿರದ ಭವನದವರೆಗೆ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗುವುದು ಎಂದರು. ಸಭಾಂಗಣಕ್ಕೆ ಆಧುನಿಕತೆ ಸ್ಪರ್ಶ. ಹೌದು, ಸಭಾಂಗಣ ವಿಫಲವಾಗಿದ್ದು ಅಗತ್ಯವಾಗಿ ಬೇಕಾದ ಪೀಠೋಪಕರಣ ಹಾಗೂ ಆಧುನಿಕತೆ ಸ್ಪರ್ಶ ಕೊಡುವ ಸಾಧನ ಸಾಮಗ್ರಿಗಳನ್ನು ಖರೀದಿ ಮಾಡಲಾಗುವುದು ಹಾಗೂ ಅಗತ್ಯವಾಗಿ ಬೇಕಾದ ಮೇಜು, ಕುರ್ಚಿಗಳು ಮತ್ತು ವೇದಿಕೆ ನಿರ್ಮಾಣ ಮಾಡಲು ಅಧಿಕಾರಿಗಳಿಗೆ ಸಲಹೆ ಕೊಟ್ಟರು. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ ಶಾಸಕರ ಭೇಟಿ. ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಮೊದಲ ಬಾರಿ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಒಕ್ಕೂಟದ ನಿರ್ದೇಶಕರಾಗಿ ಕಚೇರಿಗೆ ಭೇಟಿ ನೀಡಿ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು. ತಮ್ಮ ಶಾಸಕತ್ವದ ಅಧಿಕಾರದ ಅವಧಿಯಲ್ಲಿ ತಾಲೂಕಿನಲ್ಲಿ ನಿರ್ಮಾಣವಾಗಿರುವ ಹಾಲು ಉತ್ಪಾದಕರ ಒಕ್ಕೂಟದ ತರಬೇತಿ ಶಿಬಿರ ಭವನ ನಿರ್ಮಾಣಕ್ಕೆ ಹಲವು ಅಡ್ಡಿ ಆತಂಕಗಳನ್ನು ಮೆಟ್ಟಿ ನಿಂತು ಭೂ ಮಂಜೂರು ಹಾಗೂ ರಸ್ತೆ ನಿರ್ಮಾಣ ಮಾಡಿದ್ರು ಹಾಗೂ ಭವನ ಉದ್ಘಾಟನೆಯನ್ನ ಮಾಡಿ ಇಂದು ತಾವೇ ಸ್ವತಃ ನಿರ್ದೇಶಕರಾಗಿ ಆಯ್ಕೆಯಾಗಿರುವುದರ ಮೂಲಕ ಕಚೇರಿಗೆ ಆಗಮಿಸಿ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ರೆಗ್ಯುಲರ್ ಆಗಿ ಸೆಕ್ರೆಟರಿನ ಅಧ್ಯಕ್ಷ ಕರೆಸಿ.
ಇಲ್ಲ ಸರ್, ಮಾಡ್ತೀವಿ. ಕೆ ವರ್ಕರ್ಸ್ನ ಕರೆಸಿ ಮಾಡ್ತೀವಿ.
ನಿಮಗೆ ಏನಾಗುತ್ತೆ ಅಂದರೆ, ಫಸ್ಟು ಆಯಾ ಸೆಕ್ರೆಟರಿಗಳನ್ನ ಅಧ್ಯಕ್ಷರು ಕರೆದಾಗ ಅದು ಸಮಸ್ಯೆಗಳಾಗ್ತದೆ.
ಆಮೇಲೆ ನಿಮ್ಗೆ ಯಾವ ರೀತಿ ಇಂಪ್ರೂವ್ ಮಾಡಬೇಕು, ಅವ್ರಿಗೆ ಏನು ಡಿಮ್ಯಾಂಡ್ಸ್ ಇದೆ, ಬಿಲ್ಡಿಂಗ್ ತೊಂದರೆ ಇದೆಯಾ? ಈಗ ನಾನು ಆ ಬಿಲ್ಡಿಂಗ್ ನೀವು ಮಾಡೋ ಹಾಕ್ತಾರೆ, ಬರೀ ಡೈರೆಕ್ಟರ್ ಆಗಿದ್ದರೆ ಬಿಲ್ಡಿಂಗ್ ಕಟ್ಟ ಹಾಕ್ತಾರೆ. ನಾನು MLA ಇರೋದ್ರಿಂದ ಆ ಬಿಲ್ಡಿಂಗ್ ಮೆಟೀರಿಯಲ್ಸ್ ಸ್ವಲ್ಪ ಅಮೌಂಟ್ ಕೊಡ್ತೀನಿ. ಆವಾಗ ಎರಡೂ ಒಟ್ಟಿಗೆ ಜೀವನ ಒಟ್ಟಿಗೆ ಸೇರಿಕೊಂಡ್ರೆ ಬರ್ತದೆ. ಆಮೇಲೆ ಹೊಸ ಸಂಘ ಸರಿ ಭಾಳ ಸಂಘ ಮಾಡಬೇಕು. ಹೊಸ ಸಂಘಗಳು ಕನಿಷ್ಠ ಪಕ್ಷ ಒಂದು ವರ್ಷದಲ್ಲಿ ಮ್ಯಾಕ್ಸಿಮಮ್ ಮಾಡೋಣ. ಎಲ್ಲ ಕೂತ್ ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡೋಣ, ಎಲ್ಲ ಮಾತಾಡ್ತೀವಿ. ಸೊ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಈ ರೋಡು ಪ್ಲಸ್ ಕಲ್ವರ್ಟ್, RC culvert ಮಾಡಬೇಕು. ಕಲ್ವರ್ಟ್ ಒಂದು 25ಡಿ ಮಾಡಬೇಕು. ಅದು ಲಾರಿಗೆ ಒಂದು ಟನ್ ಆಗುತ್ತೆ. ಕೆಲಸ ಮಾಡಿ ಈಗ ಇಲ್ಲಿಂದ ಒಂದು ಸ್ಟೇಜ್ 12 ಫೀಟ್ ಇಲ್ಲ, ಅವರು ಬಿಟ್ಟರೆ ಬೇಡ ಬೇಡ, ಸಿಂಪಲ್. ಆಮೇಲೆ ಈ DMಗೆ ಏನು ಬೇಕೋ ಚೇಂಬರ್ಗೆ ದಯಾಕರ್.